ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನಲ್ಗೆ ಇನ್ನೂ ಕೂಡ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಮ್ಮಡಿ ಪುಲಕೇಶಿ ಎಂದು ಕರೆಯುವ ಎರಡನೇ ಪುಲಕೇಶಿಯವರು ಚಾಲುಕ್ಯ ದೊರೆ ಕೀರ್ತಿವರ್ಮನ್ರವರ ಒಂದನೇ ಮಗನಾದಂತಹ ಈ ಪುಲಕೇಶಿಯು ಸಿಂಹಾಸನದ ಮೇಲೆ ಹಿಡಿತ ಸಾಧಿಸಲು ತನ್ನ ಚಿಕ್ಕಪ್ಪ ಮಂಗಳೇಶನನ್ನು ಪದಚ್ಯುತಗೊಳಿಸಿದನು. ಅಪ್ಪಾಯಿಕ ಮತ್ತು ಗೋವಿಂದರಿಂದ ನಡೆದ ದಂಗೆಯನ್ನು ಅವನು ಕೂಡ ನಿಗ್ರಹಿಸಿದ್ದನು ಮತ್ತು ದಕ್ಷಿಣದಲ್ಲಿ ಬನವಾಸಿಯ ಕದಂಬರನ್ನು ನಿರ್ಣಾಯಕವಾಗಿ ಸೋಲಿಸಿದ್ದನು ಮತ್ತು ತಲಕಾಡಿನ ಅಲೂಪರು ಮತ್ತು ಗಂಗರು ಅವನ ಸಾರ್ವಭೌಮತ್ವವನ್ನು ಗುರುತಿಸಿದರು. ಕೊಂಕಣದ ಮೌರ್ಯರನ್ನು ವಶಪಡಿಸಿಕೊಳ್ಳುವ ಮೂಲಕ ಪಶ್ಚಿಮ ಕರಾವಳಿಯ ಮೇಲೆ ಚಾಲುಕ್ಯರ ನಿಯಂತ್ರಣವನ್ನು ಕೂಡ ಬಲಪಡಿಸಿದ್ದನು. ಅವನ ಐಹೊಳೆ ಶಾಸನವು ಉತ್ತರದಲ್ಲಿ ಲತಗಳು ಮತ್ತು ಮಾಳವರು ಮತ್ತು ಗುರ್ಜರರನ್ನು ವಶಪಡಿಸಿಕೊಂಡ ಕೀರ್ತಿಯನ್ನು ಕೂಡ ಇವನಿಗೆ ಸಲ್ಲುತ್ತದೆ. ಇಮ್ಮಡಿ ಪುಲಕೇಶಿಯು ಅತ್ಯಂತ ಗಮನಾರ್ಹ ಮಿಲಿಟರಿ ಸಾಧನೆ ಎಂದರೆ ಪ್ರಬಲ ಉತ್ತರ ಚಕ್ರವರ್ತಿ ಹರ್ಷವರ್ಧನನ ಮೇಲೆ ಅವನು ಗಳಿಸಿದ ಗೆಲುವು. ದಕ್ಷಿಣದಲ್ಲಿ ಚಾಲುಕ್ಯ ಪ್ರದೇಶಗಳನ್ನು ವಶಪಡಿಸಿಕೊಳ್ಳುವಲ್ಲಿ ಹರ್ಷವರ್ಧನ ವೈಫಲ್ಯವನ್ನು ಚೀನಿ ಯಾತ್ರಿಕ ಯುಎನ್ಸಾಂಗ್ ಕೂಡ ದೃಢೀಕರಿಸುತ್ತಾನೆ. ಇನ್ನು ಪೂರ್ವದಲ್ಲಿ ಪುಲಕೇಶಿ ದಕ್ಷಿಣ ಕೋಸಲ ಮತ್ತು ಕಳಿಂಗದ ಆಡಳಿತಗಾರರನ್ನು ವಶಪಡಿಸಿಕೊಂಡನು. ವಿಷ್ಣುಕುಂಡಿನ ರಾಜನನ್ನು ಸೋಲಿಸಿದ ನಂತರ ಅವನು ತನ್ನ ಸಹೋದರ ವಿಷ್ಣುವರ್ಧನನನ್ನು ಪೂರ್ವ ಡೆಕ್ಕನ್ನ ರಾಜ್ಯಪಾಲನನ್ನಾಗಿ ಕೂಡ ನೇಮಿಸುತ್ತಾನೆ. ಈ ಸಹೋದರ ನಂತರ ವೆಂಗಿಯ ಸ್ವತಂತ್ರ ಪೂರ್ವ ಚಾಲುಕ್ಯ ರಾಜವಂಶವನ್ನು ಸ್ಥಾಪಿಸಿದ್ದನು. ಇನ್ನು ಪುಲಕೇಶಿಯು ದಕ್ಷಿಣದಲ್ಲಿ ಪಲ್ಲವರ ವಿರುದ್ಧವೂ ಕೆಲವು ಯಶಸ್ಸನ್ನು ಸಾಧಿಸಿದನು. ಆದರೆ ಅಂತಿಮವಾಗಿ ಪಲ್ಲವರ ದೊರೆ ಒಂದನೇ ನರಸಿಂಹವರ್ಮನ್ರ ಆಕ್ರಮಣದ ಸಮಯದಲ್ಲಿ ಸೋಲನ್ನು ಕೂಡ ಅನುಭವಿಸುತ್ತಾನೆ ವೀಕ್ಷಕರೇ. ಆದಾಗ್ಯೂ ಪುಲಕೇಶಿಯು ವೈಷ್ಣವರಾಗಿದ್ದರೂ ಕೂಡ ಶೈವ ಹಿಂದೂ ಧರ್ಮ, ಬೌದ್ಧ ಧರ್ಮ ಮತ್ತು ಜೈನ ಧರ್ಮ ಸೇರಿದಂತೆ ಇತರ ಧರ್ಮಗಳ ಬಗ್ಗೆ ಕೂಡ ಸಹಿಷ್ಣುರಾಗಿದ್ದರು. ಅವರು ತಮ್ಮ ಐಹೊಳೆ ಶಾಸನವನ್ನು ರಚಿಸಿದ ರವಿಕೀರ್ತಿ ಸೇರಿದಂತೆ ಹಲವಾರು ಜೈನ ವಿದ್ವಾಂಸರನ್ನು ಕೂಡ ಪೋಷಿಸಿದ್ದರು. ಇಮ್ಮಡಿ ಪುಲಕೇಶಿಯು ಚಾಲುಕ್ಯ ದೊರೆ ಒಂದನೇ ಕೀರ್ತಿವರ್ಮನ್ರವರ ಮಗ. ಇವರು ಮರಣ ಹೊಂದಿದಾಗ ಪುಲಕೇಶಿ ಅಪ್ರಾಪ್ತ ವಯಸ್ಕನಾಗಿದ್ದಂತೆ ತೋರುತ್ತದೆ. ಏಕೆಂದರೆ ಕೀರ್ತಿವರ್ಮನ ಕಿರಿಯ ಸಹೋದರ ಮಂಗಳೇಶ ಅವನ ನಂತರ ಅಧಿಕಾರಕ್ಕೆ ಬಂದನು. ವಾತಾಪಿಯ ಚಾಲುಕ್ಯರ ವಂಶಸ್ಥರೆಂದು ಹೇಳಿಕೊಳ್ಳುವ ಕಲ್ಯಾಣಿ ಚಾಲುಕ್ಯರ ನಂತರ ಶಾಸನಗಳು ಪುಲಕೇಶಿ ಅಪ್ರಾಪ್ತ ವಯಸ್ಸನಾಗಿದ್ದರಿಂದ ಮಂಗಳೇಶ ಆಡಳಿತ ಹೊರೆಯನ್ನು ಕೂಡ ಸ್ವತಃ ವಹಿಸಿಕೊಂಡನು ಎಂದು ಹೇಳುತ್ತದೆ. ಆದಾಗ್ಯೂ ಈ ಶಾಸನಗಳು ಪುಲಕೇಶಿ ಬೆಳೆದಾಗ ಮಂಗಳೇಶ ರಾಜ್ಯವನ್ನು ಪುಲಕೇಶಿಗೆ ಹಿಂದಿರುಗಿಸಿದನೆಂದು ತಪ್ಪಾಗಿ ಹೇಳುತ್ತವೆ. ಆದರೆ ಚಾಲುಕ್ಯ ವಂಶಾವಳಿಯ ಅಂತಹ ಅನುಕರಣೆಯು ನಡವಳಿಕೆಯನ್ನು ಕೂಡ ಹೊಗಳುತ್ತವೆ. ಈ ಹೇಳಿಕೆಯು ಪುಲಕೇಶಿಯ ಸ್ವಂತ ಐಹೊಳೆ ಶಾಸನದಿಂದ ವಿರೋಧಿಸಲ್ಪಟ್ಟಿದೆ ಮತ್ತು ಪುಲಕೇಶಿಯು ಮಂಗಳೇಶನನ್ನು ಪದಚ್ಯುತಗೊಳಿಸಿದನೆಂದು ವಿವರಿಸಲು ತಡವಾಗಿ ಮಾಡಿದ ಪ್ರಯತ್ನದಂತೆ ಕೂಡ ತೋರುತ್ತದೆ. ಈ ಇಬ್ಬರು ವ್ಯಕ್ತಿಗಳ ನಡುವಿನ ಸಂಘರ್ಷದ ನಿಖರವಾದ ವಿವರಗಳು ಅಸ್ಪಷ್ಟವಾಗಿವೆ, ಏಕೆಂದರೆ ಐಹೊಳೆ ಶಾಸನವು ಅದನ್ನು ನಿಗೂಢ ರೀತಿಯಲ್ಲಿ ಕೂಡ ವಿವರಿಸುತ್ತದೆ. ಆರಂಭದಲ್ಲಿ ಮಂಗಳೇಶನು ರಾಜಪ್ರತಿನಿಧಿಯಾಗಿ ಆಳ್ವಿಕೆ ನಡೆಸಿದನು. ಆದರೆ ನಂತರ ಸಿಂಹಾಸನವನ್ನು ಕಸಿದುಕೊಳ್ಳಲು ಕೂಡ ನಿರ್ಧರಿಸುತ್ತಾನೆ. ಐಹೊಳೆ ಶಾಸನದ ಪ್ರಕಾರ ಮಂಗಳೇಶನು ಪುಲಕೇಶಿಯ ಬಗ್ಗೆ ಅಸೂಯೆ ಕೂಡ ಹೊಂದಿದ್ದನು. ಏಕೆಂದರೆ ಪುಲಕೇಶಿಯು ಲಕ್ಷ್ಮಿಯ ಅದೃಷ್ಟ ದೇವತೆ ಅಚ್ಚುಮೆಚ್ಚಿನವನಾಗಿದ್ದನು. ಆದ್ದರಿಂದ ಪುಲಕೇಶಿಯು ವನವಾಸಕ್ಕೆ ಹೋಗಲು ಕೂಡ ನಿರ್ಧರಿಸಿದನು. ತರುವಾಯ ಪುಲಕೇಶಿಯು ತನ್ನ ಉತ್ತಮ ಸಲಹೆ ಮತ್ತು ಶಕ್ತಿಯ ಉಡುಗೊರೆಗಳನ್ನು ಕೂಡ ಬಳಸಿದ್ದರಿಂದ ಮಂಗಳೇಶನು ಎಲ್ಲ ಕಡೆಯಿಂದಲೂ ಕೂಡ ದುರ್ಬಲನಾಗಬೇಕಾಯಿತು. ಅಂತಿಮವಾಗಿ ಮಂಗಳೇಶನು ಮೂರು ವಿಷಯಗಳನ್ನು ಕೂಡ ಏಕಕಾಲದಲ್ಲಿ ತ್ಯಜಿಸಬೇಕಾಯಿತು. ತನ್ನ ಸ್ವಂತ ಮಗನಿಗಾಗಿ ಸಿಂಹಾಸನವನ್ನು ಭದ್ರಪಡಿಸಿಕೊಳ್ಳುವ ಪ್ರಯತ್ನ ಮತ್ತು ಅಥವಾ ತನ್ನ ಸ್ವಂತ ವಂಶಾವಳಿಯನ್ನು ಶಾಶ್ವತಗೊಳಿಸುವ ಅವನ ಸಾಮರ್ಥ್ಯ ಹಾಗೂ ತನ್ನ ರಾಜ್ಯ ಮತ್ತು ತನ್ನ ಸ್ವಂತ ಜೀವನವನ್ನು. ಮೇಲಿನ ವಿವರಣೆಯು ಪುಲಕೇಶಿಯ ವಯಸ್ಕನಾದಾಗ ಮಂಗಳೇಶನು ಸಿಂಹಾಸನದ ಮೇಲಿನ ತನ್ನ ಹಕ್ಕನ್ನು ತಿರಸ್ಕರಿಸಿದನು ಮತ್ತು ಬಹುಶಃ ತನ್ನ ಸ್ವಂತ ಮಗನನ್ನು ಉತ್ತರಾಧಿಕಾರಿಯಾಗಿ ಕೂಡ ನೇಮಿಸಿದನು ಎಂದು ಸೂಚಿಸುತ್ತದೆ. ಪುಲಕೇಶಿಯು ದೇಶಭ್ರಷ್ಟನಾದನು. ಆ ಸಮಯದಲ್ಲಿ ಅವನು ಮಂಗಳೇಶನ ಮೇಲೆ ದಾಳಿಯನ್ನು ಕೂಡ ಯೋಜಿಸಿರಬೇಕು. ಅವನು ಅಂತಿಮವಾಗಿ ಮಂಗಳೇಶನನ್ನು ಸೋಲಿಸಿ ಕೊಂದನು ಎಂದು ಹೇಳಲಾಗುತ್ತದೆ ವೀಕ್ಷಕರೇ. ಆದಾಗ್ಯೂ ದಿನಾಂಕವಿಲ್ಲದ ಪೆದ್ದವಾಡುಗುರು ಶಾಸನವು ಪುಲಕೇಶಿಯು ರಣವಿಕ್ರಮನನ್ನು ವಶಪಡಿಸಿಕೊಂಡ ನಂತರ ಎಲ್ಪಟ್ಟು ಸಿಂಬಿಗೆ ಗ್ರಾಮವನ್ನು ದಾನ ಮಾಡಿದ್ದನ್ನು ಕೂಡ ದಾಖಲಿಸುತ್ತದೆ. ಒಂದು ಸಿದ್ಧಾಂತದ ಪ್ರಕಾರ ರಣವಿಕ್ರಮನು ರಣವಿಕ್ರಮ ಎಂಬ ಬಿರುದನ್ನು ಕೂಡ ಹೊಂದಿದ್ದ ಮಂಗಳೇಶನಾಗಿದ್ದನು ಮತ್ತು ಎಲ್ಪಟ್ಟು ಸಿಂಬಿಗೆಯಲ್ಲಿ ನಡೆದ ಯುದ್ಧದಲ್ಲಿ ಮಂಗಳೇಶನಿಂದ ಸೋಲಿಸಲ್ಪಟ್ಟನು. ಆದಾಗ್ಯೂ ಮತ್ತೊಂದು ಸಿದ್ಧಾಂತವು ರಣವಿಕ್ರಮನನ್ನು ಬಾಣರಾಜ ಎಂದು ಕೂಡ ಗುರುತಿಸುತ್ತದೆ. ಇನ್ನು ಪುಲಕೇಶಿಯ ಹೈದರಾಬಾದ್ ಶಾಸನವು 613 CE ಅಂದರೆ ಶಕ ವರ್ಷ 534ರ ದಿನಾಂಕವನ್ನು ಕೂಡ ಹೊಂದಿದೆ ಮತ್ತು ಇದನ್ನು ಅವನ ಆಳ್ವಿಕೆಯ ಮೂರನೇ ವರ್ಷದಲ್ಲಿ ಹೊರಡಿಸಲಾಗಿದೆ. ಇದು ಅವನು ಸುಮಾರು 610ರಿಂದ 611 CEಯಲ್ಲಿ ಸಿಂಹಾಸನವನ್ನು ಏರಿರಬೇಕು ಎಂದು ಕೂಡ ಸೂಚಿಸುತ್ತದೆ. ಅವನ ಆರೋಹಣದ ನಿಖರವಾದ ವರ್ಷವು ಆಧುನಿಕ ವಿದ್ವಾಂಸರಲ್ಲೂ ಕೂಡ ಚರ್ಚೆಯಲ್ಲಿದೆ. ಈ ಶ್ರೀ ಪೃಥ್ವಿವಲ್ಲಭ ಮಹಾರಾಜ ಎಂಬ ಹೆಸರಿನಾದ ಚಾಲುಕ್ಯ ಅಧಿಪತಿಯನ್ನು ಉಲ್ಲೇಖಿಸುವ 610ರಿಂದ 611 CE ವರೆಗೂ ಗೋವಾ ಅನುದಾನ ಶಾಸನವು ಬಹುಶಃ ಪುಲಕೇಶಿಯ ಪೂರ್ವವರ್ತಿ ಮಂಗಳೇಶನ ಆಳ್ವಿಕೆಯಲ್ಲಿ ಹೊರಡಿಸಲ್ಪಟ್ಟಿರಬಹುದು. ಇದನ್ನು ಶಕವರ್ಷ 532ರ ದಿನಾಂಕವೆಂದು ಕೂಡ ಪರಿಗಣಿಸಲಾಗಿದೆ. ಶಕಯುಗದ 532 ವರ್ಷಗಳ ಅವಧಿ ಮುಗಿದ ನಂತರ ಇದನ್ನು ಹೊರಡಿಸಲಾಗಿದೆ ಎಂದು ಊಹಿಸಿದರೆ ಬಿಡುಗಡೆ ದಿನಾಂಕ 4 ಜನವರಿ 611 CE ಆಗಿತ್ತು. ಆದಾಗ್ಯೂ ಶಕಯುಗದ 532ನೇ ವರ್ಷ ಪ್ರಸ್ತುತವಾಗಿದ್ದಾಗ ಇದನ್ನು ಹೊರಡಿಸಲಾಗಿದೆ ಎಂದು ನಾವು ಊಹಿಸಿದರೆ ಅದನ್ನು 5 ಜುಲೈ 610 CE ಎಂದು ಹೇಳಬಹುದು. ಈ ಶಾಸನದ ಆಧಾರದ ಮೇಲೆ ಮಂಗಳೇಶನ ಆಳ್ವಿಕೆಯ ಅಂತ್ಯವನ್ನು 610 CE ಅಥವಾ 611 CE ಎಂದು ವಿವಿಧ ರೀತಿಯಲ್ಲಿ ದಿನಾಂಕ ಮಾಡಲಾಗಿದೆ. ಪುಲಕೇಶಿಯ 8ನೇ ಆಳ್ವಿಕೆಯ ವರ್ಷಕ್ಕೆ ಸೇರಿದ ಮರತೂರು ಶಾಸನವು ಈ ವಿಷಯವನ್ನು ಮತ್ತಷ್ಟು ಜಟಿಲಗೊಳಿಸುತ್ತದೆ ಮತ್ತು ಇದನ್ನು ಜ್ಯೇಷ್ಠ ಮಾಸದ ಅಮಾವಾಸ್ಯೆಯ ದಿನದಂದು ಸೂರ್ಯಗ್ರಹಣದ ಸಂದರ್ಭದಲ್ಲಿ ಹೊರಡಿಸಲಾಯಿತು. ಆಧುನಿಕ ಲೆಕ್ಕಾಚಾರಗಳ ಪ್ರಕಾರ ಈ ಸೂರ್ಯಗ್ರಹಣವು 21 ಮೇ 616ರಂದು ಸಂಭವಿಸಿತು. ಅಂದರೆ ಪುಲಕೇಶಿಯು 609 CEಯಲ್ಲಿ ಸಿಂಹಾಸನವನ್ನು ಕೂಡ ಏರಿದನು ಎಂದು ಹೇಳುತ್ತದೆ ವೀಕ್ಷಕರೇ.
ಹೌದು, ಇದರ ಮುಂದುವರಿದ ಭಾಗವು ಮುಂದಿನ ಸಂಚಿಕೆಯಲ್ಲಿ ಪ್ರಸಾರವಾಗುತ್ತದೆ. ಹೌದು ವೀಕ್ಷಕರೇ, ಈ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋ ಸಿಗೋಣ. ನಮಸ್ಕಾರ ವೀಕ್ಷಕರೇ.